ఉండు ఉండు ఉండు.
చూడే జువాలు అత కట్టేస్తాంటే వచ్చి అటాక్ చేయండి చూడే. ఆ, వాళ్ళ పిల్లలు పిల్లలు అంటే ఉందిరా.
ఉందిరా.
వాటికి చేతిలో ఆద్యం లేదు, ఆ చేతిలో ఆద్యం లేదు, కట్టలేదు, ఏమి లేదు, ఎట్లా ఏం చేయదా చంపేయాలి దాన్ని.
ఎవరితో? నో నో నో, ఇది ఇత్తినిదే ఇత్తినిదే ఇగనా తీయండి మిడప్ప, తీయండి మిడప్ప.
చూడే.
ವರ್ಲಕೊಂಡ ಬೆಟ್ಟದ ತಪ್ಪಲಿನಲ್ಲಿ ಕಳೆದ ಒಂದು ವಾರದಲ್ಲಿ ಸುಮಾರು ಮೂರು ನಾಲ್ಕು ಚಿರತೆಗಳು ಕಾಣಿಸ್ಕೊಂಡಿರೋದು ತಮ್ಮೆಲ್ಲರ ಗಮನಕ್ಕೂ ಕೂಡ ಈಗಾಗಲೇ ಮೀಡಿಯಾದಲ್ಲಿ ಬಂದಿತ್ತು. ಈ ವಿಚಾರವಾಗಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಆ ಸುತ್ತಮುತ್ತಲಿನ ಎಲ್ಲ ರೈತರು ಕೂಡ ಸೇರಿ ಅವರಿಗೆ ಮನವಿಗಳನ್ನು ಸಲ್ಲಿಸ್ತಾ ಇದ್ವಿ. ಮೊಬೈಲ್ ಮೂಲಕ ಕರೆಗಳನ್ನು ಮಾಡಿ ಕೂಡ ಹೇಳ್ತಾ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇದ್ವಿ. ಸೊ ಆದರೆ ಅವರ ನಿರ್ಲಕ್ಷ್ಯತನದಿಂದ ಸುಮಾರು ಜನ ರೈತರು ತಮ್ಮ ಪ್ರಾಣವನ್ನು ಅಂಗೈಲಿ ಇಟ್ಕೊಂಡು ಓಡಾಡ್ತಕ್ಕಂಥ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ವಿ. ಸೊ ಇವತ್ತು ಯಾವುದೇ ಕುರಿ ಮತ್ತು ಮೇಕೆಗಳನ್ನ ಮೇಯಿಸಲಿಕ್ಕೆ ಹೋಗ್ಬೇಕು ಅಂತಂದ್ರೂ ಕೂಡ ನಾವು ಭಯಭೀತರಾಗಿ ಓಡಾಡ್ತಾ ಇದ್ದಾರೆ ಜನ. ಸೊ ಹೀಗಿರ್ಬೇಕಿದ್ರೆ ಇವತ್ತು ಬೆಳಗ್ಗೆ ಸುಮಾರು ಹತ್ತು ಗಂಟೆಯ ಸಮಯದಲ್ಲಿ, ಬೆಳಗಿನ ಜಾವ ಒಂದು ಎಂಟರಿಂದ ಹತ್ತು ಗಂಟೆಯ ಸಮಯದ ಒಳಗಡೆ ಕೇರನಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಎಂಬತಕ್ಕಂಥ ರೈತ ತಮ್ಮ ಹಸುಗಳನ್ನು ಹೊಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಹಿಂದ್ಗಡೆಯಿಂದ ಹಿಂಬದಿಯಿಂದ ಅಟ್ಯಾಕ್ ಮಾಡಿದೆ. ಸೊ ಅವರಿಗೆ ಸುಮಾರು ಗಾಯಗಳಾಗಿದೆ. ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ. ಸೊ ಇದಕ್ಕೆ ಮೂಲ ಕಾರಣ ಅಧಿಕಾರಿಗಳ ವೈಫಲ್ಯ ಅಂತ ಹೇಳ್ಬೋದು, ಅರಣ್ಯ ಅಧಿಕಾರಿಗಳ ವೈಫಲ್ಯ ಅಂತಾನೆ ಹೇಳ್ಬೋದು. ಸೊ ಅದಕ್ಕೆ ಆಕ್ರೋಶಗೊಂಡ ಜನ ತಮ್ಮ ಪ್ರಾಣವನ್ನು ಯಾಕೆ ಡೈಲಿ ನಾವು ಕೈಯಲ್ಲಿ ಇಟ್ಕೊಂಡು ಇಡ್ಬೋ ಓಡಾಡಬೇಕು, ನಮ್ಮ ಕೈಯಲ್ಲಿ ಆಗದೆ ಇರ್ತಕ್ಕಂಥದ್ದು ಏನು ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಆಕ್ರೋಶಗೊಂಡು ಇವತ್ತು ಇಡೀ ಸುಮಾರು ಒಂದು ಇನ್ನೂರಿಂದ ಐನೂರು ಜನ ಸೇರಿ ಒಂದು ಚಿರತೆಯನ್ನ ಸೆರೆ ಹಿಡಿಲಿ ಸೆರೆ ಹಿಡಿದಿದ್ದೀವಿ. ಸೊ ಮುಂದಿನ ಇನ್ನು ಮೂರ್ನಾಲ್ಕು ಮರಿಗಳು ಏನಿದೆ ಅವನ್ನು ಕೂಡ ಶೀಘ್ರವಾಗಿ ಅರಣ್ಯಾಧಿಕಾರಿಗಳು ಪತ್ತೆ ಹಚ್ಚಿ ಹಿಡಿದು ಹಿಡಿಯುವ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಳ್ತೇವೆ. ಆರ್ ಎಫ್ ಅವರಿಗೆ, ಡಿ ಎಫ್ ಅವರಿಗೆ, ಸುಮಾರು ಗ್ರಾಮಸ್ಥರು ಕೂಡ, ಮುಖಂಡರು ಎಲ್ಲರೂ ಕೂಡ ಕರೆ ಮಾಡಿ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಮೀಡಿಯಾದಲ್ಲೂ ಕೂಡ ಬರ್ತಾ ಇದೆ, ಸುಮಾರು ಸೋಷಿಯಲ್ ಮೀಡಿಯಾದಲ್ಲಿ ಮೊಬೈಲ್ಗಳಲ್ಲಿ ಬಂದಿದೆ, ಡ್ರೋನ್ ಮುಖಾಂತರ ಸೆರೆ ಹಿಡಿದ್ಬಿಟ್ಟು ಮೊಬೈಲ್ನಲ್ಲಿ ಬಿಟ್ಟಿದ್ದಾರೆ, ಅವ್ರಿಗೆಲ್ಲ ಗಮನಕ್ಕೆ ತಂದಿದ್ದಾರೆ. ಆದ್ರೂ ಕೂಡ ಅವರ ವೈಫಲ್ಯವೇ ಇದಕ್ಕೆಲ್ಲ ಕಾರಣ ಅಂತ ನಾನು ಹೇಳ್ತೀನಿ.